ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Babujan MJ channel. Friend, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ನಿಮ್ಮ ಒಂದು ಮೊಬೈಲಲ್ಲಿ screen recording ಹೇಗೆ ಯೂಸ್ ಮಾಡೋದು, ಹಾಗೆ ನಿಮ್ಮ ಒಂದು ಮೊಬೈಲಲ್ಲಿ screenshot ಅಂದರೆ ನೀವು ಯಾವುದೇ ಒಂದು ಜಾಗದಲ್ಲಿ ಯಾವುದೇ ಒಂದು ಫೋಟೋ ಆಗಲಿ, ಯಾವುದೇ ಒಂದು ಡಾಕ್ಯುಮೆಂಟ್ಸ್ ಆಗಲಿ, ಯಾವುದೇ ಒಂದು ಮೂಮೆಂಟಲ್ಲಿ ಇರ್ತೀರಲ್ಲ, ಆವಾಗ ಆ ಒಂದು ಸ್ಕ್ರೀನ್ ಫೋಟೋ screenshot ತೆಗೆದು ಹೇಗೆ ಅಂತ ಕೂಡ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆಗೆ ನೀವೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ನ ಪ್ರೆಸ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನನ್ನ ಒಂದು ವಿಡಿಯೋ ಪ್ರತಿ ಒಂದು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಫ್ರೆಂಡ್. ಇದು ಎರಡೂ ಕೂಡ ನಿಮಗೆ ಯೂಸ್ ಆಗುತ್ತೆ ಫ್ರೆಂಡ್. <clears throat> ಕೆಲವೊಂದಿಷ್ಟು ಜನಕ್ಕೆ ಇದು ಸಿಂಪಲ್ ಆದರೂ ಕೂಡ ಕೆಲವೊಂದಿಷ್ಟು ಜನಕ್ಕೆ ಇದು ಇಂಪಾರ್ಟೆಂಟ್. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ <clears throat> ತಿಳಿಸ್ಕೊಡ್ತೀನಿ, ಬನ್ನಿ ಫ್ರೆಂಡ್. ಸ್ಟಾರ್ಟ್ ಆಯಿತು ಫ್ರೆಂಡ್. ಇದು screen recording, ಇದು ಆನ್ ಮಾಡ್ಕೊತೀನಿ. ಕೆಲವೊಂದಿಷ್ಟು ಜನಕ್ಕೆ ನಿಮಗೆ ತಿಳಿಸ್ಕೊಡೋದ್ರ ಬಗ್ಗೆ. ಮೊದಲಿಗೆ screenshot, ನಿಮ್ಮ ಒಂದು ಮೊಬೈಲಲ್ಲಿ screenshot ತೆಗೆಯೋದಂದರೆ ಜಸ್ಟ್ ಯಾವುದೇ ಒಂದು ಮೂಮೆಂಟಲ್ಲಿ ಇದು ತಿಳ್ಕೊಳ್ಳಿ. ಯಾವುದೇ ಒಂದು ಮೂಮೆಂಟಪ್ಪ, ವಾಟ್ಸಪ್ ಆಯಿತು. ಈ ಒಂದು ವಾಟ್ಸಪ್ ಎಲ್ಲರದ್ದು ಕೂಡ ಚಾಟ್ ಇದೆ, ಇಲ್ಲಿ ಕಾಣ್ತಿರೋದು. ಈ ಒಂದು ಚಾಟ್ನ ನಾನು ಈ ಒಂದು ಮೂರು ಬಳ್ಳಿಂದ ಹಿಂಗೆ ಎಳೆದ್ರೆ screenshot ಆಗುತ್ತೆ. ನೋಡ್ಕೊಳ್ಳಿ, ಇದು ಫೋಟೋ ಕ್ಲಿಕ್ ಆಯಿತು. ಈ ಒಂದು ಫೋಟೋ ಗ್ಯಾಲರಿಲಿ ಹೋಗಿ ಸೇವ್ ಆಗುತ್ತೆ. ಬೇಕಾದರೆ ನೀವು ಯಾರಿಗಾದ್ರೂ ಕಳಿಸಾದ್ರೆ ಕಳಿಸ್ಬೋದು, ಅಥವಾ ನಿಮ್ಗೆ ಏನಾದರೂ ಯಾವಾಗ ಬೇಕಾದರೂ ಯೂಸ್ ಮಾಡ್ಕೋಬೋದು ಆ ಒಂದು screenshot ಯಾವುದೇ ಒಂದು ಮೂಮೆಂಟಲ್ಲಿ. ನೋಡ್ಕೊಳ್ಳಿ, ಹೋಮ್ ಸ್ಕ್ರೀನ್ ಇದು ಕೂಡ ಕ್ಲಿಕ್ ಆಗುತ್ತೆ, ಇದು ಕೂಡ screenshot ಆಯಿತು. ಇದು ನಿಮಗೆ ಯೂಸ್ ಆಗುತ್ತೆ, ಒಂದೊಂದು ಟೈಮ್ನಲ್ಲಿ ಯೂಸ್ ಆಗುತ್ತೆ. ಯಾವುದೇ ಒಂದು ವೆಬ್ಸೈಟ್ ನಿಮಗೆ ಏನಾದರೂ ಅಲ್ಲಿ ಪ್ರಾಬ್ಲಮ್ ಬರ್ತಾ ಇದೆ, ಯಾವುದೇ ಒಂದು ವೆಬ್ಸೈಟ್ ಹೋಗಿದೆ ಅಂತ ತಿಳ್ಕೊಳ್ಳಿ, ಅಲ್ಲಿ ಏನೊಂದು ಪ್ರಾಬ್ಲಮ್ ಬರ್ತಾ ಇದೆ ಅಂದರೆ ಅದನ್ನ screenshot ತೆಗೆದು ನಿಮಗೆ ಬೇಕಾದರೆ ಕಳಿಸ್ಬೋದು, ಅಥವಾ ನಿಮ್ಗೆ ಗೊತ್ತಿಲ್ಲ ಅಂದರೆ ಅವ್ರಿಗೆ ಕಳಿಸಿದ ಯಾಕೆ ಹಿಂಗಾಗಿದೆ ಅಂತ ಕೂಡ ನೀವು ತಿಳ್ಕೊಬೋದು. ಆಯಿತಾ ಫ್ರೆಂಡ್, ಈಗ ನೀವು screenshot ತಿಳ್ಕೊತೀರಿ. ನೆಕ್ಸ್ಟ್ ನಿಮಗೆ <clears throat> screen recording. Screen recording ಅಂದರೆ ಏನಂದರೆ, ನೀವು <clears throat> ಇಲ್ಲಿ ಕೆಳಗಡೆ ಸ್ವೈಪ್ ಮಾಡಿ, ಇನ್ನೊಂದು ಸಲ ಸ್ವೈಪ್ ಮಾಡಿ, ಇಲ್ಲಿ ಕೆಳಗಡೆ ಕಾಣ್ತಿರ್ಬೋದು ಸ್ಟಾಪ್ screen recording ಅಂತ. ನಾನು ಸ್ಟಾಪ್ ಅಂತ ಕೊಡಲ್ಲ, ಯಾಕಂದರೆ ರೆಕಾರ್ಡಿಂಗ್ ಅಂತ ಇರುತ್ತೆ. ಇಲ್ಲಿ ನಾನು ರೆಕಾರ್ಡಿಂಗ್ ಮಾಡ್ತಾ ಇದ್ದೀನಲ್ಲ, ಹಾಗಾಗಿ ರೆಕಾರ್ಡಿಂಗ್ ಸ್ಟಾಪ್ ಅಂತ ತೋರಿಸ್ತದೆ. ಇಲ್ಲಿ ರೆಕಾರ್ಡಿಂಗ್ ಸ್ಕ್ರೀನ್ ಅಂತ ಇರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಮೂರು ಆಪ್ಷನ್ ಬರುತ್ತೆ ನಿಮಗೆ ಸೈಡ್ಗಡೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಅಲ್ಲಿ ಸ್ಟಾರ್ಟ್ ಆಗುತ್ತೆ. 1 2 3 ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟ್ ಆದಮೇಲೆ ಇಲ್ಲಿ ನೀವು ಏನು ಮಾಡ್ತೀರೋ ಕಂಪ್ಲೀಟಾಗಿ ರೆಕಾರ್ಡಿಂಗ್ ಆಗುತ್ತೆ ಫ್ರೆಂಡ್. ನೀವು ನೋಡ್ತಿರ್ಬೋದು, ಇದು ಕೂಡ ನಾನು ರೆಕಾರ್ಡಿಂಗ್ ಮಾಡ್ತಾ ಇದ್ದೀನಿ ಈಗ. ಇಲ್ಲಿ ಕಂಪ್ಲೀಟಾಗಿ ಈ ರೀತಿ ವರ್ಕ್ ಆಗುತ್ತೆ. ನೀವು ಯಾವುದೇ ಒಂದು ಮೂಮೆಂಟ್ ಹೋಗಲಿ, ಅದು ಕೂಡ ರೆಕಾರ್ಡಿಂಗ್ ಆಗಿ ವಿಡಿಯೋ ಆಗುತ್ತೆ ಫ್ರೆಂಡ್. ಇದು ನಿಮಗೆ ಇದು ಕೂಡ ಯೂಸ್ ಆಗುತ್ತೆ ಫ್ರೆಂಡ್. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಎರಡು ಕೂಡ ತಿಳಿಸಿದ್ದೀನಿ. ಪ್ರತಿಯೊಂದು ಮೊಬೈಲ್ ಕೂಡ ನೀವು ಕೆಳಗಡೆ ಹೇಳಿ ಹಿಂಗೆ ಸೆಟಸ್ ಇಳಿಸಿ, ಇಲ್ಲಿ screen recording ಅಂತ ಒಂದು ಆಪ್ಷನ್ ಇರುತ್ತೆ. ನೀವು ಆಪ್ಷನ್ ಇಲ್ಲದ್ರೆ ಹಿಂಗೆ ಕೆಳಗಡೆ ಮಾಡಿ, ಇಲ್ಲಾಂದರೆ ನಿಮಗೆ ಎಲ್ಲ ಆಪ್ಷನ್ ಕೂಡ ಇಲ್ಲಿ ಕಾಣ್ತಿರ್ಬೋದು. ಈ ರೀತಿ ಎಲ್ಲ ಆಪ್ಷನ್ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿದಾಗ ಆ ಒಂದು ಆಪ್ಷನ್ ಕಂಡೇ ಕಾಣುತ್ತೆ, ಆವಾಗ ನೀವು ಯೂಸ್ ಮಾಡ್ಬೋದು ಫ್ರೆಂಡ್. ಇದು ಕೂಡ ನಿಮಗೆ ಯೂಸ್ ಆಗುತ್ತೆ. ನಿಮಗೆ ಯಾವುದೇ ಒಂದು ಆಪ್ಷನ್ ಗೊತ್ತಿಲ್ಲ ಅಂದರೂ ಕೂಡ ನಿಮ್ಮ ಒಂದು ಫ್ರೆಂಡಿಗೆ ಕೇಳಿ ಕೂಡ ಆಪ್ಷನ್ ನೀವು ತಿಳ್ಕೋಬೋದು ಫ್ರೆಂಡ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮ್ಗೇನು ಅನಿಸ್ತಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋ ನಿಮ್ಮ ಒಂದು ಫ್ರೆಂಡಿಗೆ ಶೇರ್ ಮಾಡಿ ಅಂತ ಈ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಇಂಥ ವಿಷಯನ ಟೇಕ್ ಬಾಯ್.